ಅಲ್ವಾ ನೀನು?
ಅಲ್ಲ.
ಮತ್ತೆ
ಸೇವಂತಿ.
ಬಂದಿಲ್ಲ.
ಜೈ.
ಜೈ ಕಮಲಿಗೆ ಜೈ.
ಎಲ್ರಿಗೂ ನಮಸ್ತೆ. ಇದು ನಾವು ಯೂಟ್ಯೂಬ್ ಅಲ್ಲಿ ಮಾಡ್ತಾ ಇರುವಂತಹ ಫಸ್ಟ್ ಬ್ಲಾಗ್. ಇಷ್ಟು ದಿನ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಸ್ನ ಹಾಕ್ತಾ ಇದ್ವಿ. ಇವಾಗ ನಮ್ದು ಯೂಟ್ಯೂಬ್ ಅಲ್ಲಿ ಮಾನಿಟೈಸೇಷನ್ ಆಗಿದೆ. ಅದರಿಂದ ಏನಾದ್ರೂ ಅರ್ನಿಂಗ್ಸ್ ಬಂದ್ರೆ ಇಲ್ಲಿರುವಂತವ್ರಿಗೆ ಒಂದೊತ್ತಿನ ಊಟಕ್ಕಾದ್ರೂ ಆಗುತ್ತೆ ಅನ್ನೋ ಉದ್ದೇಶದಿಂದ ಇನ್ಮೇಲೆ ನಾವು ಏನಿದ್ರು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ನ ಹಾಕ್ತಾ ಇದ್ವಿ. ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದೀರಾ. ಅದೇ ರೀತಿ ಯೂಟ್ಯೂಬ್ ಅಲ್ಲಿ ನಮ್ಗೆ ಸಪೋರ್ಟ್ ಮಾಡಿ. ಎಲ್ಲರೂ ವಿಡಿಯೋಸ್ನ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಹಾಗೆ ನಮ್ಮ ಪೇಜ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ.
ಜೈ.
ಜೈ ಕಮಲಿಗೆ ಜೈ.
ಎಲ್ರು ನೋಡ್ತಿರ್ಬೋದು, ಎಲ್ರು ಆಶ್ರಮದಲ್ಲಿರುವಂತ ಎಲ್ಲಾ ಹಿರಿಯರು ಹೊರಗಡೆ ಕೂತಿದ್ದಾರೆ. ಏನಕ್ಕಂತ ಹೇಳಿದ್ರೆ ಆ ನಮ್ಮ ಆಶ್ರಮ ಶೀಟ್ ಅಲ್ಲಿ ಇರೋದ್ರಿಂದ ತುಂಬಾ ಬಿಸಿಲಿರುತ್ತೆ. ಅದಕ್ಕೋಸ್ಕರ ಡೈಲಿ ಊಟ ಆದ್ಮೇಲೆ ಎಲ್ರು ಹೊರಗಡೆ ಕೂರಿಸ್ತೀವಿ. ಇವಾಗ ಆಶ್ರಮದ ಒಳಗಡೆ ಬಂದೆ, ನಮ್ಮ ಸೇವಂತಿ ಅವ್ರು ಕೂತಿದ್ದಾರೆ. ಸೇವಂತಿಗೆ ಒಂದ್ ಹಾಯ್ ಹೇಳಿ ಎಲ್ರು. ಹಾಯ್ ಮಾಡು ಸೇವಂತಿ.
ಹಾಯ್.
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 ಏನ್ ಮಾಡ್ತಿದ್ದೆ ಕೂತ್ಕೊಂಡು?
ಇಲ್ಲ.
ಸುಮ್ನೆ ಕೂತಿದ್ದ?
ಹಾ.
ಏನಂದ್ರೆ ಇಷ್ಟ ನಿಂಗೆ?
ಅದು ಹಾ.
ಐಸ್ ಕ್ರೀಮ್ ಇಷ್ಟನಾ? ಹೌದಾ?
ಹಾ.
ಹೋಗೋಣ ನೋಡೋಣ.
ಹಾ.
ಇವತ್ತು ಸೇವಂತಿನ ಕರ್ಕೊಂಡು ಹೊರಗಡೆ ಐಸ್ ಕ್ರೀಮ್ ತಿನ್ನೋದಕ್ಕೆ ಹೋಗೋಣ ಅಂತ ಇದೀವಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹೇಗಿರುತ್ತೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ನೋಡಿ ನಮ್ಮ ಸೇವಂತಿ ಬರ್ತಾ ಇದ್ದಾರೆ, ಎಷ್ಟು ಸ್ಮಾರ್ಟ್ ಆಗಿ ಬರ್ತಾರೆ ನೋಡಿ ನಮ್ಮ ಸೇವಂತಿ ಅವರು. ಸೇವಂತಿ ಈ ಕಡೆ ಬಾ, ಈ ಕಡೆ ಜರುಗು.
ಬರ್ತೀರಿ?
ಹಾ.
ಯಾರ ಜೊತೆ ಹೊಂಟಿರಿ?
ಐಕಿ ಮಾವ ಐಕಿ.
ಅವ್ರ ಅಣ್ಣನ್ ಜೊತೆ.
ಹಾ.
ಹ್ಮ್ ಯಾವ cinema? Kannada cinema, Hindi cinema?
ಅದೇ.
ಅದೇನಾ?
ಹಾ, ಅದೇ.
ಬಾಯ್, ಹೋಗ್ಬರ್ರಿ.
ಬಾಯ್. ಹಾ, ಬರ್ತೀವಿ ಬರ್ತೀವಿ.
ಟೀ ಮಾಡಿರ್ತೀನಿ.
ಹಾ, ಬರ್ತೀವಿ ಬರ್ತೀವಿ.
ಹಾ, ಹೋಗಿ ಬಂದ್ಮೇಲೆ ಟೀ ಕುಡಿ.
ಹಾ, ಚಾ ಕೊಡು ಬರ್ತಾ. ಹಾ, ಬಾಯ್.
ನೋಡಿ ಸೇವಂತಿ ಖುಷಿ ಫುಲ್ ಹೋಗ್ತಾ ಇರೋದಕ್ಕೆ. ಅಲ್ಲ ಸೇವಂತಿ ಖುಷಿ
ಹಾ, ಬಾಯ್.
ಎಲ್ಗೋಣ ಇವಾಗ? ನಿನ್ನ ಕಿಡ್ನಾಪ್ ಮಾಡ್ಬಿಡ್ತೀನಿ ಇವಾಗ.
ಅಲ್ಲ, ಚಾಡು.
ಸಾರಿ.
ಅದೇ.
ಯಾವ ಐಸ್ ಕ್ರೀಮ್ ಬೇಕು?
ಅದು ನೀನು ಆ ಕಡೆ ಹೋಗಿದ್ದಿಲ್ಲ, ಅಲ್ಲೇ.
ಯಾವ್ದು? ಯಾವ ಕಡೆ?
ಅಲ್ಲೇ.
ಇವತ್ತು ಸೇವಂತಿನ ಕರ್ಕೊಂಡು ಅವ್ರಿಗೇನೋ ಒಂದ್ ಸಣ್ಣದ ಖುಷಿ ಪಡ್ಸೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದೀವಿ. ಸಮೋಸ ತಿಂತಿ?
ಹಾ.
ಹಾ, ಜಲೇಬಿ ಅದು ಬೇಕಾ?
ಹಾ. ಅದು ಬೇಕು. ಹಾ.
ಯಪ್ಪಾ, ಇರ್ಗಿಲ್ಲಿ ಏನೇನ್ ತಿಂತೀಯ?
ಹಾ.
ಎಲ್ಲ ತಿಂತಿ?
ಹೇ.
ಜಲೇಬಿನೂ ತಿಂತಿ, ಸಮೋಸನು ತಿಂತಿ, ಎಲ್ಲ ತಿಂತಿ.
ಹಾ. ತಿಂತ. ಹಾ.
ಓಹೋ, ಓಕೆ, ತಗೊಂಬರೋಣ ಇರುವಾಗಾದ್ರೆ. ಸೇವಂತಿ ಕಷ್ಟ ಆಗ್ತೈತ ತಿನ್ನೋಕೆ?
ಹ್ಮ್.
ನಿಧಾನಕ್ಕೆ ತಿನ್ನು.
ಹಾ,
ಹ್ಮ್
ಎಷ್ಟೋ ಜನ ಅನ್ಕೋಬಹುದು ಏನಿದು ಇವ್ರೊಬ್ರನ್ನೇ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಏನಂತ ಹೇಳಿದ್ರೆ ನಮ್ಮ ಆಶ್ರಮದಲ್ಲಿ ಆ, ಚಿಕ್ಕ ಹುಡುಗಿ ಅಂತ ಇರೋದು ಇವ್ರೊಬ್ರೇನೆ. ಇವರಿಗೆ ಒಂದು ಇಪ್ಪತ್ತೊಂದು ವರ್ಷ ಇರ್ಬೋದು. ತುಂಬಾ ಇನ್ನೋಸೆಂಟು, ಯಾವ್ದೋ ಒಂದು ಹಳ್ಳಿಲಿ ಬೆಳೆದಿರುವಂತದ್ದು. ಅದರಿಂದ ಏನಂತ ಹೇಳಿದ್ರೆ ಚಿಕ್ಕ ಮಕ್ಳಿರ್ಬೇಕಾದ್ರೆ ಯಾರಿಗಾದ್ರೂ ಒಂದು ಆಸೆ ಇರುತ್ತೆ, ಒಂದು ಐಸ್ ಕ್ರೀಮ್ ತಿನ್ಬೇಕು, ಜಲೇಬಿ ತಿನ್ಬೇಕು, ಆತರ ಸಣ್ಣ ಪುಟ್ಟ ಒಂದಿರುತ್ತೆ. ಅದೇ ಉದ್ದೇಶದಿಂದ ನಮ್ಗೆ ಅವಾಗ ಅವಾಗ ಫ್ರೀ ಆದಾಗ ಈ ತರ ಒಂದ್ ಎಲ್ರನ್ನೂ ಹೊರಗಡೆ ಕರ್ಕೊಂಡೋಗಿ ಒಬ್ಬೊಬ್ಬರನ್ನೇ ಕರ್ಕೊಂಡೋಗಿ ಅವ್ರಿಗೆ ಒಂದು ತಿಂಡಿ ತಿನ್ಸುವಂತದ್ದಾಗಿರ್ಬೋದು, ಆ ತರದ್ ಮಾಡ್ತಾ ಇರ್ತೀವಿ. ಬಟ್ ವಿಡಿಯೋಸ್ ನ ಹಾಕ್ತಾ ಇರ್ಲಿಲ್ಲ. ಇವಾಗ ನಾವು ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿರೋದ್ರಿಂದ ಯೂಟ್ಯೂಬ್ ಅಲ್ಲಿ ಇನ್ಮೇಲೆ ನಾವ್ ಏನೇ ಒಂದ್ ಮಾಡಿದ್ರು ಕಂಪ್ಲೀಟ್ ಬ್ಲಾಗ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇರ್ತೀವಿ. ಅದರಿಂದ ಏನಾದ್ರೂ ಒಂದು ಅರ್ನಿಂಗ್ಸ್ ಬಂದ್ರೆ ಇಲ್ಲಿರೋರ್ಗೆ ಏನಾದ್ರೂ ಒಂದ್ ಹೊತ್ತಿಗೆ ಊಟಕ್ಕಾಗಿರ್ಬೋದು, ನೀವು ಮಾಡೋ ಒಂದು ವ್ಯೂಸ್ ಇಂದ, ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಇಂದ ನಮ್ಮ ಆಶ್ರಮಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಪೇಜ್ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ. ಏನಿದು ಇಷ್ಟು ತಿಂತಿ? ಆ ಸ್ವಲ್ಪ ಸ್ವಲ್ಪ ತಿನ್ಬೇಕು. ನಾನ್ ತಿನ್ನಿಸ್ಲಾ?
ಹ್ಮ್
ಹಾ, ರೆಡಿ. ಹ್ಮ್ ಆಮೇಲೆ ಈ ವಿಡಿಯೋ ನೋಡಿ ಏನು ಬ್ಯಾಡಾಗಿ ಹೇಳೋಕ್ ಹೋಗ್ಬೇಡ್ರಪ್ಪ. ಸೇವಂತಿ ನಮ್ಮ ತಂಗಿ ಇದ್ದಂಗೆ. ಹಲೋ ಸೇವಂತಿ.
ಹ್ಮ್
ಹೌದು. ಹ್ಮ್ ನಿಮ್ಮ ಅಪ್ಪ ಬಂದವ್ರೆ, ಕಳ್ಸ್ಕೊಡ್ಲಾ?
ಅಲ್ಲ
ವಲ್ಲ, ನನ್ ಜೋಡಿ ಇರ್ತಿ?
ಅಲ್ಲ. ಹ್ಮ್
ಹೌದಾ? ಅಪ್ಪನ್ ಕಡೆ ಹೋಗಲ್ಲ ಯಾಕೆ?
ಹೋಗಲ್ಲ. ಹ್ಮ್ ಅಕ್ಕ ಅಕ್ಕ ಅಣ್ಣ ಮಾಮ.
ಯಾಕೆ? ನಾನೇನಾಗ್ಬೇಕು ನಾನೇನಾಗ್ಬೇಕು? ಅಣ್ಣ, ಮಾಮ.
ಹಾ
ಹೌದಾ? ನೀನ್ ಅಪ್ಪನ್ ಕಡೆ ಹೋಗಲ್ಲ ನೀನು?
ಹೋಗಲ್ಲ
ಹೋಗಲ್ಲ.
ಹೋಗಲ್ಲ.
ಏನಂದ್ರೆ ಇವ್ರನ್ನ ಇವ್ರ ಅಪ್ಪ ಇವ್ರನ್ನ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬಿಟ್ಟಿದ್ರು.
ಅಣ್ಣ.
ಬಿಟ್ಟು ಹೋದಾಗ ಇವ್ರು ಫುಲ್ ಹತ್ತಿದ್ರು, ಅಯ್ಯೋ ಅಪ್ಪ ಹೋಗ್ಬಿಟ್ರು ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಎರಡ್ ದಿನಕ್ಕೆಲ್ಲ ಆಶ್ರಮದಲ್ಲಿ ಸೆಟ್ ಆದ್ರು. ಇವಾಗ ನೋಡಿದ್ರೆ ಅಪ್ಪ ಕರೆದ್ರು ಅಪ್ಪ ಬಂದ್ರು ಹೋಗಲ್ಲ ಅಂತ ಹೇಳ್ತಾ ಇದಾರೆ. ಅಲ್ಲ ಸೇವಂತಿ, ಫುಲ್ ಖುಷಿ ಆಗಾದ್ರೆ ಫುಲ್ಲು ಈ ತರ ಒಂದ್ ಖುಷಿ ಆಗಿದ್ರೆ ನಮಗೂ ಖುಷಿ ಆಗುತ್ತೆ.
ಹ್ಮ್ ಹಾ
ಈ ತರದವ್ರನ್ನ ಇನ್ನೂ ಒಂದ್ ಹತ್ತು ಜನ ಬಂದ್ರು ನೋಡ್ಕೋಬಹುದು. ಎಲ್ಲ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮ ದೇವರ ಒಂದು ಆಶೀರ್ವಾದದಿಂದ ಎಲ್ಲ ಕೆಲಸಗಳು ನಡೀತಾ ಇದಾವೆ. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ಎಲ್ಲೋದ್ರು ಸೇವಂತಿ? ಯಾರು ಕಾಣಿಸ್ತಾ ಇಲ್ಲ.
ಇಲ್ಲಲ್ಲ
ಹಾ
ನಾನು ಹೋಗಿರ ನಾನು ಹೋಗಿರ ಎಲ್ಲರೂ
ಹಾ ಎಲ್ಲೋಗವ್ರೆ?
ನಾ ಅಲ್ಲಿಗೆ ಹೋಗ್ತಿಲ್ಲ.
ಏನ್ ಮಾಡ್ತವ್ರೆಲ್ಲ ಅಲ್ಲಿ?
ಫುಲ್ಲಲ್ಲ ಈ ಕಡೆ ಇನ್ನೊಂದು
ಹಾ ಹಾ ಇನ್ನೊಂದ್ ರೌಂಡು, ಇನ್ನೊಂದ್ ರೌಂಡು.
ಇನ್ನೊಂದು
ಇವಾಗ ಹೋಗಿ ಹೋಗಿ ನಾವು ಒನ್ ಅವರ್ ಆಗಿದೆ.
ಅಲ್ಲಿಗ.
ಹಾ ಅಲ್ಲ ಸೇವಂತಿ, ಸೇವಂತಿ ಸೇವಂತಿ ನಾವು ಹೋಗಿ ಒನ್ ಅವರ್ ಆಗಿದೆ.
ಹಾಯ್.
ಇನ್ನೂ ಒಂದ್ ಇನ್ನೂ ಒಂದ್ ರೌಂಡ್ ಹೋಗ್ಬೇಕಾ ನಿಂಗೆ?
ಹಾ ಹಾ ಹ್ಮ್
ಇನ್ನೂ ಒಂದ್ ರೌಂಡು ಗಾಡಿ ಸುತ್ತಾಡ್ತಾ ಇರೋಣ ಇವತ್ ರಾತ್ರಿ ಫುಲ್ಲು.
ಹ್ಮ್
ಪಾಪ.
ಬಾಬಲ.
ಹಾ ಮತ್ತೆ ಪಾಪ ಅಲ್ವಾ ನೀನು?
ಅಲ್ಲ ಸೇವಂತಿ.
ಮತ್ತೆ ಓಹೋ, ನೀನು ಚಿಕ್ಕ ಮಗು ಅನ್ಕೊಂಡಿದ್ದೆ.
ಹಾವ್.